So guys, welcome back with another videos. And direct ವಿಷಯಕ್ಕೆ ಬರ್ತೀನಿ. ತುಂಬಾ ಜನ ಕೇಳ್ತಿದ್ದೀರಾ ಯಾಕೆ ಲೈವ್ ಬರ್ತಿಲ್ಲ ಅಂತ. ತುಂಬಾ ಜನ ಬಿಗ್ ಬಾಸ್ ಲೈವ್ ನ ನೋಡ್ತಾ ಇದ್ರು. ಆಕ್ಚುಲಿ ನಿಜ ಹೇಳ್ಬೇಕು ಅಂದ್ರೆ ಎಪಿಸೋಡ್ಗಿಂತ ಲೈವ್ ಸಖತ್ ಮಜಾ ಇರುತ್ತೆ ಅಂತ ಹೇಳ್ಬೋದು. ಸಿಕ್ಕಾಪಟ್ಟೆ ಫನ್ ಕೂಡ ಇರುತ್ತೆ, ಅದನ್ನ ಎಪಿಸೋಡ್ ತೋರ್ಸೋದಿಲ್ಲ. ಸೊ ತುಂಬಾ ಜನ ಲೈವ್ ನ ನೋಡ್ತಾ ಇದ್ರಿ, ಬಟ್ ಇವತ್ತು ಲೈವ್ ಕ್ಲೋಸ್ ಆಗಿದೆ. ಕಾರಣ ಏನಪ್ಪಾ ಅಂದ್ರೆ ನಿನ್ನೆ ಶೂಟಿಂಗ್ ಕಂಪ್ಲೀಟ್ ಆಗಿದೆ. ಇವತ್ತು ಶೂಟಿಂಗ್ ಆಗ್ಬೇಕಾಗಿತ್ತು ಶನಿವಾರ ಮತ್ತೆ ಭಾನುವಾರದ್ದು, ಬಟ್ ಅದು ನಿನ್ನೆನೆ ಕಂಪ್ಲೀಟ್ ಆಗಿದೆ. ಏನ್ ಎಕ್ಸಾಕ್ಟ್ ಕಾರಣ ಅಂತ ಗೊತ್ತಿಲ್ಲ. ಮೇ ಬಿ ಸುದೀಪಣ್ಣ ಎಲ್ಲೋ ವರ್ಕ್ ಇರ್ಬೋದು, ಬೇರೆ ಏನೋ ಕೆಲಸ ಇತ್ತು ಅಂತ ಅನ್ಸುತ್ತೆ. ಹಾಗೆ ಬೇಗನೆ ಮಾಡಿದ್ದಾರೆ, ಒಂದು ದಿನ ಮುಂಚೆನೆ ಮಾಡುವಂಥದ್ದು. ಆಲ್ರೆಡಿ ಎಲ್ಲವೂ ಕೂಡ ಕಂಪ್ಲೀಟ್ ಆಗಿರುವಂಥದ್ದು. ತುಂಬಾ ಅಪ್ಡೇಟ್ಗಳಿದೆ, ಅದ್ರ ಬಗ್ಗೆ ನಿಮಗೆ ನೆಕ್ಸ್ಟ್ ವಿಡಿಯೋ ತಿಳಿಸ್ಕೊಡ್ತೀನಿ. ಅಂಡ್ ಜೊತೆಗೆ ಇಲ್ಲಿ ಮೇನ್ ಆಗಿ ಇವಾಗ ಮತ್ತೆ ಯಾವಾಗ ಲೈವ್ ಓಪನ್ ಆಗುತ್ತೆ ಅಂದ್ರೆ ಅಲ್ಲೇ ನಿಮಗೆ ಪ್ಲೇ ಮಾಡ್ತಿದ್ರೆ ಮಂಡೇ ಓಪನ್ ಆಗುತ್ತೆ ಆರು ಗಂಟೆಗೆ ಅಂತ ಹೇಳ್ತಿದ್ದಾರೆ. ಸೊ ಅಲ್ಲಿವರೆಗೂ ವೇಟ್ ಮಾಡಬೇಕಾಗುತ್ತೆ. ಇವತ್ತು ಮತ್ತೆ ನಾಳೆ ಯಾವುದೇ ರೀತಿಯಾದ ಲೈವ್ ಇರಲ್ಲ. ಸಂಡೇ ಆಲ್ಮೋಸ್ಟ್ ಇರ್ತಾ ಇರಲಿಲ್ಲ ಯಾವಾಗಲೂ ಕೂಡ, ಬಟ್ ಶನಿವಾರ ಇರ್ತಾ ಇತ್ತು, ಆಮೇಲೆ ಕ್ಲೋಸ್ ಆಗ್ತಿತ್ತು. ಬಟ್ ಇವಾಗ ಲೈವ್ ಇರೋದಿಲ್ಲ, ಓಕೆನಾ. ಇನ್ನು ಮಂಡೇನೆ ಓಪನ್ ಆಗುತ್ತೆ ಲೈವ್ ವಿಷಯ. ಜೊತೆಗೆ ಇನ್ನು ತುಂಬಾ ಜನಕ್ಕೆ ಡೌಟ್ ಇರೋದೇನಪ್ಪ ಅಂದ್ರೆ ಬೆಳಿಗ್ಗೆ ಬಿಟ್ಟಂತ ಪ್ರೋಮೋ ಅದು ಆಕ್ಚುಲಿ ಮಧ್ಯಾಹ್ನ ಬರಬೇಕಾಗಿತ್ತು. ಈ ರೀತಿ ನೋಡಿದ್ರೆ ಎರಡು ಪ್ರೋಮೋಗಳಿಲ್ಲ ಲೆಕ್ಕ ನೋಡ್ರೆ, ಓಕೆನಾ. ಸೊ ಇದೆಲ್ಲ ಶಾಕ್ ಆಗಿತ್ತು ಅಂತ ಅನ್ಕೋತೀನಿ ತುಂಬಾ ಜನಕ್ಕೆ. ಕಮೆಂಟ್ ಸೆಕ್ಷನ್ ಕೂಡ ತುಂಬಾ ಜನ ಅದನ್ನೇ ಕೇಳಿದಂಥದ್ದು. ಕಾರಣ ಇಷ್ಟೇ, ಆಲ್ರೆಡಿ ಶೂಟಿಂಗ್ ಆಗಿರೋದ್ರಿಂದ ಡೈರೆಕ್ಟ್ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಅದು ಕೂಡ ಮೇನ್ ಪ್ರೋಮೋನೇ. ಸೊ ಮಧ್ಯಾಹ್ನಕ್ಕೆ ಯಾವ್ದಾದ್ರು ಪ್ರೋಮೋ ಬರುತ್ತೆ ಅಂತ ಕಾದ್ ನೋಡ್ಬೇಕಾಗುತ್ತೆ. ಫಸ್ಟ್ ಬೆಳಿಗ್ಗೆ ಒಂದು ಪ್ರೋಮೋ ಬರಬೇಕಾಗಿತ್ತು, ಅದಾದ್ಮೇಲೆ ಮಧ್ಯಾಹ್ನ ಒಂದು, ಅದಾದ್ಮೇಲೆ ಇನ್ನೊಂದು ಬರಬೇಕಾಗಿತ್ತು. ಈ ಪ್ರೋಮೋ ಮೂರನೇ ಪ್ರೋಮೋ ಆಗಬೇಕಾಗಿತ್ತು. ಲೆಕ್ಕ ನೋಡಿದ್ರೆ ಆ ಥರ ಇರಬೇಕಾಗಿತ್ತು. ಬಟ್ ಎಲ್ಲ ಇಲ್ಲಿ ಬೆಳಗ್ಗೆನೆ ಬೇಗ ಪ್ರೋಮೋ ಮಾಡಿಬಿಟ್ಟು ಒಂದು ಕ್ರೇಜ್ನ ಬಿಲ್ಡ್ ಮಾಡಿದ್ರೆ ಒಳ್ಳೇದು. ಮಾತ್ರ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಇದಿಷ್ಟು ಈ ಒಂದು ಲೈವ್ ಸಂಬಂಧಪಟ್ಟಂಗೆ ಮತ್ತೆ ಎಪಿಸೋಡ್ ಸಂಬಂಧಪಟ್ಟಂಗೆ ಅಪ್ಡೇಟ್ ಇದ್ದಂಥದ್ದು. ಜೊತೆಗೆ ಇವಾಗ ಕ್ಲಾಸ್ ಅಂತ ಬಂದಾಗ ಈ ವಾರ ಸುದೀಪ್ ಅಣ್ಣ ಒಂದು ಅಶ್ವಿನಿ ಗೌಡವ್ರಿಗೆ ಬೆಳಿಗ್ಗೆ ಪ್ರೋಮೋ ಕೂಡ ಗೊತ್ತಾಗುತ್ತೆ, ಅವ್ರಿಗೆ ಸಿಕ್ಕಾಪಟ್ಟೆ ಕ್ಲಾಸ್ ತಗೊಂಡಿದ್ದಾರೆ. ಇವ್ರನ್ನ ಬಿಟ್ಟು ರಘು ಅಣ್ಣಂಗೆ ಮತ್ತೆ ಗಿಲ್ಲಿಗೂ ಕೂಡ ಕ್ಲಾಸ್ ತಗೊಂಡಿದ್ದಾರೆ ಅಂತ ಬರ್ತಾ ಇದೆ. ಸೊ ಗಿಲ್ಲಿಗೆ ಯಾಕಿರ್ಬೋದು ಅಂದ್ರೆ ಅವ್ರದ್ದು ಒಂದಿಷ್ಟು ತಪ್ಪುಗಳಾಗಿದೆ, ಒಂದಿಷ್ಟು ಜಾಸ್ತಿ ಕೂಡ ಆಗಿರುವಂಥದ್ದು, ಆ ಕಾರಣಕ್ಕಿರ್ಬೋದು ಅನ್ಸುತ್ತೆ. ಜೊತೆಗೆ ರಘುವಣ್ಣ ಅಂತ ಬಂದಾಗ ಯಾಕೆ ತಗೊಂಡಿರೋ ನಂಗೆ ಐಡಿಯಾ ಇಲ್ಲ, ನೋಡೋಣ. ರಘುವಣ್ಣಿಂದ ಏನಂತ ದೊಡ್ಡ ತಪ್ಪುಗಳಾಗಿದೆ ಅಂತ ನಂಗೆ ಅನ್ಸಿಲ್ಲ ಇಲ್ಲಿವರೆಗೂ ಕೂಡ. ಅವರ ಅವ್ರ ಕೆಲಸನ ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಅವ್ರ ಜೊತೆ ಬೇರೆ ರೀತಿ ಇನ್ನೂ ದೊಡ್ಡದಾಗಿ ಆಗ್ತಿತ್ತೇನೋ, ಬಟ್ ಒಂದ್ ಸ್ವಲ್ಪ ಬುದ್ಧಿವಾದ ಹೇಳ್ಬೋದೇನೋ ಅಂತ ಅನ್ಸುತ್ತೆ. ವೇಟ್ ಮಾಡಿ ನೋಡೋಣ ಏನಾಗುತ್ತೆ ಏನ್ ಕತೆ ಅಂತ. ಸಿಗೋಣ ಮತ್ತೆ. Thank you guys, love you guys, bye.